ಶಿವಣ್ಣ, ಉಪ್ಪಿ ಸರ್ ಆಗಲೇ ಹೇಳ್ದಂಗೆ ತುಂಬ ಜನ ನಿರ್ದೇಶಕರಿಗೆ ನೀವು ಒಂಥರ ಆ, ಒಂದು ಇಂಡಸ್ಟ್ರಿ ತಂದಿದ್ದೀರ. ತುಂಬ ಜನಕ್ಕೆ ಹೊಸ ಸಿನಿಮಾಗಳ ಹೊಸ ಹೊಸ ಅವಕಾಶಗಳು. ಮೊದಲನೇ ನಿರ್ದೇಶ ನಿರ್ದೇಶನ ಸಂಗೀತ ನಿರ್ದೇಶನದಲ್ಲಿ ತುಂಬ ಹೆಸರು ಮಾಡಿದ್ದಾರೆ. ಹೇಗೆ ಅನಿಸ್ತು ಕತೆ ಹೇಳಿದಾಗ ಒಪ್ಕೋಬೇಕು ಅಂತ ಅನ್ಸುತ್ತೆ?
ಇಲ್ಲ ಮಾತ್ರ ನಾನು ಹೆಂಗೆ ಮಾತಾಡೋಕ್ಕಾಗುತ್ತೆ? ಅವ್ರು ಬಂದು ಹೇಳ್ದಾಗ ನಮ್ಮ ಕತೆ ಚೆನ್ನಾಗಿದೆ.
ಅವಕಾಶ ಅವಕಾಶ.
ನೋ ನೋ ನೋ, ಅವಕಾಶ ಬಂದ ಅಮ್ಮ ಪ್ರೊಡ್ಯೂಸರ್ ಅಮ್ಮ, ನಾನು ಪ್ರೊಡ್ಯೂಸರ್ ಅಲ್ಲ, ಅಮ್ಮ ಪ್ರೊಡ್ಯೂಸರ್. ಕತೆ ಚೆನ್ನಾಗಿತ್ತು. ಆಮೇಲೆ ಚೆನ್ನಾಗಿರ್ಬೇಕಾದ್ರೆ ನಾವು ಯಾವಾಗ ಅಪ್ರಿಷಿಯೇಟ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್. ಅದು ಇವರು ಅದು ಅದು ಆಮೇಲೆ ನಾವು ಬ್ರ್ಯಾಂಡು ಬ್ರ್ಯಾಂಡು ಬ್ರ್ಯಾಂಡ್ ನಮ್ಮ ಅವರೇ ಬ್ರ್ಯಾಂಡ್ ಆಗ್ತಾರೆ ಒಂದಿನ. It's not the brand. ನಾವು ನಮ್ಮ ನಮ್ಮನ್ನ ಬ್ರ್ಯಾಂಡ್ ಅಂತ ಅನ್ಕೋಬೇಕು, ಅವಾಗ ನಮಗೆ ಬ್ರ್ಯಾಂಡ್ ಸಿಗೋದು ಅಷ್ಟೇ. ಅರ್ಜುನ್ ಜನ್ಯ ಹೇಳ್ಬೇಕನ್ನ ಇಷ್ಟ ಆಯ್ತಮ್ಮ. ಉಪೇಂದ್ರ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಮುಂಚೆ ಎಷ್ಟಂತ ಒಂದು ಸಿನಿಮಾ ಮಾಡಿದ್ರು, ತರ್ಲೆ ನನ್ನ ಮಗ, ತರ್ಲೆ ನನ್ನ ಮಗನ ಎಷ್ಟು ಸತಿ ನೋಡಿದ್ ಗೊತ್ತಾ? ಹಾಂ, ವಿಷ್ಣು ಎಷ್ಟು ಸತಿ ನೋಡಿದ್ ಗೊತ್ತಾ? ನೋ, is very intelligent. ನೋಡಿ ಬೇಕಾ ಪಿಕ್ಚರ್ಲಿ ಸೂಕ್ಷ್ಮ ಪಾಯಿಂಟ್. ಬರೀ ಓಮ್ ಅಂತಲ್ಲ, ಬರೀ ಓಮ್ನ ನೀವು ಟಾರ್ಗೆಟ್ ಮಾಡ್ತಿದ್ದೀರಾ. See that previous film, what you has done, super. Ordinary director ಇಲ್ಲ, ಫ್ಯಾಂಟಾಸ್ಟಿಕ್. ಸರಸ್ವತಿ ಪುತ್ರರು ಅಂತ.